ಶ್ರೀ ಎರಡು. ಸಮಯ ಮುನ್ನಡೆಸುತ್ತಿದ್ದರೂ ಸಿರಿಯ ಹೃದಯದಲ್ಲಿ ಪ್ರೇಮದ ಒಲವು ಮಾಸಿಲ್ಲ. ದೀಪಕ ಮತ್ತು ಅವಳ ಪ್ರೇಮ ಕಥೆ ಹಳೆಯದಾದರೂ ಭಾವನೆಗಳು ಮಾತ್ರ ಹಾಗೆಯೇ ಉಳಿದಿವೆ. ಕಳೆದ ವರ್ಷ ನಡೆದ ಘಟನೆಯ ಪ್ರತಿಧ್ವನಿಗಳು ಇನ್ನೂ ಅವಳ ಮನಸ್ಸಿನಲ್ಲಿ ವಾಸಿಸುತ್ತಿವೆ. ಒಂದು ಮಳೆಯ ಸಂಜೆ ದೀಪಕ್ ಸಿರಿಯ ಮನೆಯಲ್ಲಿ ಕುಳಿತಿದ್ದ. ಅವಳ ತಾಯಿಯ ಆರೋಗ್ಯ ಹದಗೆಟ್ಟಿತ್ತು. ಇದರಿಂದ ಅವಳು ತೀವ್ರ ಒತ್ತಡದಲ್ಲಿದ್ದಳು. ಸದಾ ಹಾಸ್ಯಮುಖನಾಗಿರುವ ದೀಪಕ್ ಆ ದಿನ ಗಂಭೀರನಾಗಿದ್ದ. "ಸಿರಿ, ನೀನು ತಲೆಕೆಡಿಸಿಕೊಂಡಿದ್ದೀಯ. ನಾನು ಇದ್ದಾಗ ಯಾಕೆ ಚಿಂತೆ?" ಎಂದು ಅವನು ಹೇಳಿದರು. ಆ ಮಾತು ಕೇಳುತ್ತಿದ್ದಂತೆಯೇ ಅವಳ ಕಣ್ಣು ತುಂಬಿದವು. ದೀಪಕ್ ಎಂದಿಗೂ ಹಾಸ್ಯ ಮಾಡುತ್ತಾ ಮಾತನಾಡುತ್ತಿದ್ದ. ಆದರೆ ಈ ದಿನ ಅವನ ಕಣ್ಣು ತುಂಬಿದ್ದ ಭಾವನೆಗಳು ಅವಳ ಮನಸ್ಸಿಗೆ ತಟ್ಟಿದವು. "ನನಗೆ ಗೊತ್ತಿಲ್ಲ ದೀಪಕ್, ಜೀವನ ಕೆಲವೊಮ್ಮೆ ಎಷ್ಟು ಬದಲಾಯಿಸುತ್ತದೆ" ಎಂದು ಅವಳು ನಿಧಾನವಾಗಿ ಹೇಳಿದಳು. ದೀಪಕ್ ಅವಳ ಕೈ ಹಿಡಿದು, "ನಾವು ಒಟ್ಟಿಗಿದ್ದೇವೆ. ಏನಾದರೂ ಆಗಲಿ ನಾನು ಇರುವೆ" ಎಂದನು. ಅವನ ಮಾತುಗಳು ಆ ಕ್ಷಣದಲ್ಲಿ ಸಿರಿಯ ಆತಂಕವನ್ನು ತಗ್ಗಿಸಿದವು. ಪ್ರೀತಿಯಲ್ಲಿ ಭರವಸೆ ಇದ್ದರೆ ಎಲ್ಲವೂ ಸರಿಯಾಗುತ್ತದೆ ಎಂಬ ವಿಶ್ವಾಸ ಅವಳಿಗೆ ಬಂತು. ಸಿರಿಯ ತಾಯಿ ಈ ದೃಶ್ಯವನ್ನು ದೂರದಿಂದ ನೋಡುತ್ತಾ ಕಣ್ಣೀರನ್ನು ಒರೆಸಿಕೊಂಡಳು. ಅವಳಿಗೆ ದೀಪಕನ ಸಜ್ಜನಿಕೆಯ ಅರಿವಿತ್ತು. ಅವನು ಕೇವಲ ಪ್ರೇಮಿಯಲ್ಲ, ನಿಜವಾದ ಮನುಷ್ಯನಾಗಿದ್ದ. ಅವನನ್ನು ನೋಡಿ ಅವಳು ಭಾವಾವೇಶಗೊಂಡಳು. "ಸಿರಿ, ನಿನ್ನ ಜೀವನದಲ್ಲಿ ನಿನಗೆ ಸಹಾಯ ಮಾಡಬಲ್ಲವನೊಬ್ಬ ಇದ್ದಾನೆ. ಅವನ ಪ್ರೀತಿಯ ಮೌಲ್ಯ ನಿನಗೆ ತಿಳಿಯಲಿ" ಎಂದು ಹೃದಯಸ್ಪರ್ಶಿಯಾಗಿ ಹೇಳಿದರು. ತಾಯಿಯ ಮಾತುಗಳನ್ನು ಕೇಳಿ ಸಿರಿ ದೀಪಕ ಕಡೆ ನೋಡಿದಳು. ಆ ಕ್ಷಣದಲ್ಲಿ ಅವಳ ಜೀವನದ ಎಲ್ಲ ಸಂದೇಹಗಳಿಗೂ ಉತ್ತರ ಸಿಕ್ಕಿದಂತೆ ಅನಿಸಿಕೊಂಡಿತು. ಮರುದಿನ ಬೆಳಿಗ್ಗೆ ತಾಯಿಗೆ ಚಹಾ ಕೊಟ್ಟಳು. ಅವಳನ್ನು ಕುರ್ಚಿಯಲ್ಲಿರಿಸಿ ಕಣ್ಣೀರನ್ನು ಒರೆಸಿದಳು. ಮರುದಿನ ಬೆಳಿಗ್ಗೆ ತಾಯಿ ಸುಸ್ತಾಗಿ ಕುರ್ಚಿಯಲ್ಲಿಯೇ ಕೂರಿದಳು. ಸಿರಿ ಅವಳನ್ನು ನೋಡುತ್ತಾ ಚಹಾ ನೀಡಿ ನಿಧಾನವಾಗಿ ಮಾತು ಹಾಕಲು ಪ್ರಾರಂಭಿಸಿದಳು. "ತಾಯಿ, ನೀನು ಆರೋಗ್ಯವಾಗಿರಬೇಕು. ನಾನಿನ್ನು ನಿನ್ನನ್ನು ಹಗುರವಾಗಿ ನೋಡಲು ಸಾಧ್ಯವಿಲ್ಲ." ತಾಯಿ ನಗುತ್ತಾ, "ನಾನು ಸುಸ್ತಾಗಿದ್ದೆ ಸಿರಿ. ಆದರೆ ನಿನ್ನ ಚಿಂತೆಯೇ ನನಗೆ ಶಕ್ತಿ" ಎಂದಳು. ಈ ಮಾತು ಕೇಳಿ ಸಿರಿಯ ಕಣ್ಣೀರಿತ್ತು. ತಾಯಿಯ ಆರೋಗ್ಯ ಹದಗೆಟ್ಟಿರುವುದರಿಂದ ತಮ್ಮ ಕುಟುಂಬದ ಜವಾಬ್ದಾರಿಯೆಲ್ಲವೂ ಈಗಳ ಮೇಲೆ ಬೀಳುತ್ತಿತ್ತು.
ಸಿರಿ ಹತ್ತಿರ ದೀಪಕ್ ಬಂದನು. ನೀನು ಯಾಕೆ ಹೀಗೆ ಒತ್ತಡಕ್ಕೆ ಒಳಗಾಗಿದ್ದೀಯಾ? ನಾವಿಬ್ಬರೂ ಇದಕ್ಕೆ ಒಂದೇ ಪರಿಹಾರ ಹುಡುಕೋಣ. ಸಿರಿಯ ಕಣ್ಣಿಗೆ ಏನೋ ತಾಗಿತು. ನಾನು ಕೆಲಸ ಹುಡುಕಬೇಕು ದೀಪಕ್. ಮನೆಗೆ ಹಣದ ಅಗತ್ಯವಿದೆ. ತಾಯಿಯ ಚಿಕಿತ್ಸೆಗೆ ದೊಡ್ಡ ಮೊತ್ತ ಬೇಕು. ದೀಪಕ್ ಗಂಭೀರವಾಗಿ ಒಪ್ಪಿಕೊಂಡ. ನೀನು ಯಾವ ರೀತಿಯ ಕೆಲಸ ಬೇಕೆಂದು ಯೋಚಿಸುತ್ತಿದ್ದೀಯಾ? ನನಗೆ ನನ್ನ ಕಲಿತ ವೃತ್ತಿಯಲ್ಲಿ ಕೆಲಸ ಬೇಕು. ಆದರೆ ಈಗ ಯಾವುದೇ ಕೆಲಸ ಸಿಕ್ಕರೂ ನಾನು ಮಾಡಬೇಕಾಗುತ್ತಿದೆ. ಸಿರಿ ನಿಧಾನವಾಗಿ ಹೇಳಿದಳು. ದೀಪಕ್ ಚಿಂತನ ಮನಸ್ಥಿತಿಗೆ ಬಂದನು. ನಾನು ನನ್ನ ಪರಿಚಯದವರನ್ನು ನೋಡುವಂತೆ ಮಾತನಾಡುತ್ತೇನೆ. ನಿನಗೆ ಕೆಲಸ ಸಿಗಲೇಬೇಕು. ಸಿರಿಗೆ ಹೊಸ ಅವಕಾಶ. ಮೂರು ದಿನಗಳ ಬಳಿಕ ದೀಪಕ್ ಒಬ್ಬ ಸ್ನೇಹಿತನ ಮೂಲಕ ಸಿರಿಗಾಗಿ ಒಂದು ಉದ್ಯೋಗ ಅವಕಾಶವನ್ನು ಹುಡುಕಿದನು. ಅದು ಒಂದು ಖಾಸಗಿ ಕಂಪನಿಯಲ್ಲಿ ಕಚೇರಿ ಸಹಾಯಕಿಯ ಕೆಲಸವಾಗಿತ್ತು. ಸಂಬಳ ಹೆಚ್ಚು ಇರಲಿಲ್ಲ. ಆದರೆ ಆರಂಭಕ್ಕೆ ಇದು ಉತ್ತಮ ಅವಕಾಶವಾಗಿತ್ತು. ಸಿರಿ, ಈ ಕೆಲಸ ನಿನ್ನ ಅಗತ್ಯಗಳಿಗೆ ತಕ್ಕಂತೆ ಇರಬಹುದು. ಬೇಗ ಹೋಗಿ ಸಂದರ್ಶನಕ್ಕೆ ಹಾಜರಾಗು ಎಂದನು. ಸಿರಿ ಸಂತೋಷದಿಂದ ದೀಪಕ್ ಕಡೆ ನೋಡಿ, ನೀನು ಸದಾ ನನ್ನ ಪಕ್ಕದಲ್ಲೇ ಇರುತ್ತೀಯ. ನನ್ನ ಬಗ್ಗೆ ಚಿಂತಿಸುತ್ತೀಯ. ನಾನು ನಿಜವಾಗಿಯೂ ಕೃತಜ್ಞಳಾದೆ. ನಮ್ಮಿಬ್ಬರ ಬದುಕು ಒಂದಾಗಿದೆ. ಸಿರಿ, ನಿನ್ನ ಸಮಸ್ಯೆ ನನ್ನ ಸಮಸ್ಯೆ. ದೀಪಕ್ನ ಬೆಂಬಲವು ಸಿರಿಯ ಮನಸ್ಸಿಗೆ ಶಾಂತಿ ನೀಡಿತು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮನೆಗೆ ಬದಲಾವಣೆ. ಸಿರಿಯ ತಾಯಿಗೂ ಇದರಿಂದಲೇ ಒಂದು ಸಂತೋಷವಾಯಿತು. ಅವಳು ತನ್ನ ಮಗುವಿನ ಭವಿಷ್ಯಕ್ಕಾಗಿ ಚಿಂತಿಸುತ್ತಿದ್ದಳು. ಆದರೆ ಈಗ ಸಿರಿಯ ಜೀವನ ದಿಕ್ಕು ಹುಡುಕುತ್ತಿತ್ತು. ನೀನು ಶ್ರಮಿಸಿದರೆ ನಿನ್ನ ಮುಂದಿನ ದಿನಗಳು ಸುಂದರವಾಗಲಿವೆ. ನಾನೇನು ತುಂಬಾ ದಿನ ಬದುಕಿರಲಾರ. ಆದರೆ ನಿನ್ನ ಬದುಕು ಚೆನ್ನಾಗಿರಬೇಕು. ತಾಯಿ ನಿಧಾನವಾಗಿ ಮಾತಾಡಿದರು. ಸಿರಿ ತಾಯಿಯ ಕೈ ಹಿಡಿದು, ನೀನು ಹೀಗೆ ಹೇಳಬೇಡಿ ತಾಯಿ. ನಾನಿನ್ನೂ ಬದಲಾವಣೆ ತರಬೇಕು. ನೀನು ಚೆನ್ನಾಗಿರಬೇಕು. ಸಂದರ್ಶನ ಯಶಸ್ವಿಯಾಗಿ ನಡೆದಿತು. ಸಿರಿ ಒಂದು ಹೊಸ ಹಂತವನ್ನು ಪ್ರವೇಶಿಸಿದಳು. ಆದರೆ ಜೀವನದಲ್ಲಿ ಸುಗಮ ದಾರಿಗಳೆಂದೂ ಇರುವುದಿಲ್ಲ. ಸಿರಿಯ ಜೀವನದಲ್ಲಿ ಹೊಸ ಅವಧಿ ಆರಂಭವಾಗಿತ್ತು. ಆದರೆ ಹೊಸ ಅವಕಾಶಗಳ ಜೊತೆಗೆ ಹೊಸ ಸವಾಲುಗಳೂ ಎದುರಾದವು. ಆಫೀಸಿನಲ್ಲಿ ಕೆಲಸದ ಒತ್ತಡ ಹೆಚ್ಚಾಗುತ್ತಿದ್ದಂತೆ ಅವಳ ಮೇಲಧಿಕಾರಿಗಳು ಕಠಿಣ ನಿಯಮಗಳನ್ನು ಅನುಸರಿಸಲು ಒತ್ತಾಯಿಸಿದರು. ದಿನದಿಂದ ದಿನಕ್ಕೆ ಕೆಲಸದ ಹೊರೆ ಹೆಚ್ಚಾಗುತ್ತಿತ್ತು.
ಮನೆಯಲ್ಲಿ ತಾಯಿಯ ಆರೋಗ್ಯದ ಸ್ಥಿತಿ ಅವಳಿಗೆ ತೀವ್ರ ಕಳವಳ ಮೂಡಿಸುತ್ತಿತ್ತು. ತಾಯಿಯ ಆರೋಗ್ಯದಲ್ಲಿ ಏರುಪೇರು ಒಂದು ದಿನ ಕೆಲಸದ ಮಧ್ಯೆ ಸಿರಿಗೆ ಹೊತ್ತಿಗೆ ತಾಯಿಯಿಂದ ಕರೆ ಬಂತು. "ಸಿರಿ, ನಾನು ಸ್ವಲ್ಪ ಬೇಸರವಾಗುತ್ತಿದೆ. ತಲೆನೋವು, ದಪ್ಪು ಹೆಚ್ಚಾಗುತ್ತಿದೆ ಎಂದಳು ತಾಯಿ. ಸಿರಿ ತಕ್ಷಣವೇ ತನ್ನ ಮೇಲಧಿಕಾರಿಗೆ ಅನುವು ಕೇಳಿ ಮನೆಗೆ ಹೋದಳು. ತಾಯಿಯ ಆರೋಗ್ಯ ಸ್ಥಿತಿಯನ್ನು ನೋಡಿ ಆಕೆಗೆ ಭಯ ಶುರುವಾಯಿತು. ಅವಳು ತಕ್ಷಣವೇ ದೀಪಕ್‌ಗೆ ಕರೆ ಮಾಡಿತು. ದೀಪಕ್, ನಾನು ತಾಯಿಯ ಆರೋಗ್ಯದ ಬಗ್ಗೆ ಚಿಂತಿತನಾಗಿದ್ದೇನೆ. ಅವರು ನಿತ್ಯ ನಿರಂತರವಾಗಿ ಶ್ರಮಿಸುತ್ತಾ ಹೋಗಿದ್ದಾರೆ. ಏನು ಮಾಡಬಹುದು ಎಂದು ಅವಳು ವಿಚಾರಿಸಿದಳು. ದೀಪಕನ ನಿರ್ಧಾರ ದೀಪಕ್ ಕೂಡ ಗಂಭೀರವಾಗಿ ವಿಷಯವನ್ನು ಪರಿಗಣಿಸಿದ. ನಾವು ಅವರ ಚಿಕಿತ್ಸೆಗೆ ಸೂಕ್ತ ವೈದ್ಯರನ್ನು ಸಂಪರ್ಕಿಸೋಣ. ಮತ್ತು ನಿನ್ನ ಕೆಲಸದ ವೇಳಾಪಟ್ಟಿ ಸಹಕಾರಿಯಾಗಿ ಹೊಂದಿಸಿಕೊಳ್ಳಬೇಕು. ನಿನಗೆ ಒತ್ತಡ ಹೆಚ್ಚಾದರೆ ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳಲು ಸಾಧ್ಯವಾಗದು ಎಂದು ಅವನು ಸಲಹೆ ಕೊಟ್ಟನು. ಸಿರಿ ತಲೆಯಾಡಿಸಿ, ಹೌದು ದೀಪಕ್, ನಾನು ಸರಿಯಾಗಿ ವ್ಯವಸ್ಥೆ ಮಾಡಿಕೊಳ್ಳುತ್ತೇನೆ. ನೀನು ಸದಾ ನನ್ನೊಂದಿಗಿರು. ಆಫೀಸಿನಲ್ಲಿ ಹೊಸ ಸಂಕಷ್ಟ ಆಫೀಸಿನಲ್ಲಿ ಸಿರಿ ಶ್ರಮಿಸುತ್ತಿದ್ದರು. ಕೆಲವರು ಅವಳ ಮೇಲೆ ಬೇಸರ ತರಲು ಪ್ರಯತ್ನಿಸುತ್ತಿದ್ದರು. ಅವರ ಕಾರಣದಿಂದ ಅವಳ ಕೆಲಸಕ್ಕೆ ತೊಡಕು ಹಾಕಲು ಪ್ರಯತ್ನಿಸುತ್ತಿದ್ದರು. ಒಂದು ದಿನ ಮುಖ್ಯಸ್ಥನ ಮುಂದೆ ಸಿರಿಯ ಬಗ್ಗೆ ತಪ್ಪು ಅಭಿಪ್ರಾಯ ಹಂಚಲಾಯಿತು. ಅವಳ ಕೆಲಸ ಸರಿಯಾಗಿ ಆಗುತ್ತಿಲ್ಲ, ಅವಳ ಮೇಲೆ ಹೆಚ್ಚು ಭರವಸೆ ಇಡಬಾರದು ಎಂದು ಕೆಲವರು ಆರೋಪಿಸಿದರು. ಸಿರಿಗೆ ಇದನ್ನು ಕೇಳಿ ನೋವಾಗಿತ್ತು. ಆದರೆ ಅವಳು ಹಠಾತ್ತದಿಂದ ಮುಂದುವರಿಯಲು ನಿರ್ಧರಿಸಿತು. ಅವಳು ತನ್ನ ಶ್ರದ್ಧೆಯಿಂದಲೂ ಶ್ರಮದಿಂದಲೂ ತನ್ನನ್ನು ಸಾಬೀತುಪಡಿಸಲು ನಿರ್ಧರಿಸಿದ್ದಳು. ಸಿರಿಗೆ ನವೀನ ಅವಕಾಶ ಸಿರಿಯ ಶ್ರಮಕ್ಕೆ ಮನ್ನಣೆ ದೊರಕಿತು. ಕೆಲವು ತಿಂಗಳ ನಂತರ ಆಕೆಗೆ ಕಚೇರಿಯ ಉನ್ನತ ಸಭೆಯಲ್ಲಿ ಉತ್ತಮ ನೌಕರಿಯ ಪ್ರಶಸ್ತಿ ಲಭಿಸಿತು. ಮುಖ್ಯಸ್ಥನು, ನಾನೇ ಮೊದಲೇ ಹೇಳಿದ್ದೆ, ಶ್ರಮ ಮಾಡಿದವರು ಮಾತ್ರ ಬೆಳೆಯುತ್ತಾರೆ. ಸಿರಿ ಅದಕ್ಕೆ ಉತ್ತಮ ಉದಾಹರಣೆ ಎಂದು ಹೇಳಿದರು. ಆ ಕ್ಷಣ ಕಚೇರಿಯ ಎಲ್ಲರ ಮುಂದೆಯೇ ಸಿರಿ ಕಣ್ಣೀರು ಹಿಡಿಯಿತು. ಅವಳ ಶ್ರಮಕ್ಕೆ ಪ್ರೋತ್ಸಾಹ ದೊರಕಿತು. ಅವಳು ದೀಪಕ್‌ಗೆ ಕರೆ ಮಾಡಿತು. ನಾನು ನನ್ನ ಕೆಲಸದಲ್ಲಿ ಬೆಳೆದಿದ್ದೇನೆ. ದೀಪಕ್, ನೀನು ಸದಾ ನನಗೆ ಪ್ರೋತ್ಸಾಹ ನೀಡಿದ್ದೀಯೆಂದು ಧನ್ಯವಾದ ಹೇಳಲು ಪದಗಳೇ ಸಾಲುತ್ತಿಲ್ಲ. ದೀಪಕ್ ಮತ್ತು ಸಿರಿಯ ಪ್ರೀತಿಗೆ ಹೊಸ ಹಂತ ಶಿಸ್ತಿನ ಹಿನ್ನೆಲೆಯಲ್ಲಿ ದೀಪಕ್ ನಿಶ್ಚಯವನ್ನು ಕೈಗೊಂಡನು.
ಅವನು ಸಿರಿಯ ಮನೆಯಲ್ಲಿ ಒಮ್ಮೆ ಮಾತನಾಡಲು ಬಂದನು. ತಾಯಿಯ ಆರೋಗ್ಯ ಸ್ವಲ್ಪ ಚೇತರಿಸಿಕೊಂಡಿದ್ದರೂ ಅವರ ಮನಸ್ಸಿಗೆ ಹಿತವಾದ ಸಂಗತಿ ಏನಾದರೂ ಬೇಕಿತ್ತು. ಅಮ್ಮ, ನಾನು ನಿಮ್ಮ ಮಗಳ ಜೀವನ ಭಾಗಿಯಾಗಲು ಬಯಸುತ್ತೇನೆ. ನೀವು ಒಪ್ಪಿದರೆ ನಾನು ಮತ್ತು ಸಿರಿ ಮದುವೆಯಾಗಲು ಸಿದ್ಧರಿದ್ದೇವೆ ಎಂದು ದೀಪಕ ನಿರ್ಧಾರವನ್ನು ಬಹಿರಂಗಪಡಿಸಿದನು. ಸಿರಿಯ ತಾಯಿ ಕಣ್ಣೀರಿಟ್ಟ ನೀನು ನಿಜವಾಗಿಯೂ ಒಳ್ಳೆಯ ಹುಡುಗ ದೀಪಕ. ನಾನು ನಿನ್ನನ್ನು ನನ್ನ ಮಗನಂತೆ ಕಾಣುತ್ತೇನೆ. ನೀವು ಇಬ್ಬರೂ ಹ್ಯಾಪಿಯಾಗಿ ಇರಬೇಕು ಎಂದಳು. ಸಿರಿ ಸಂತೋಷದಿಂದ ನಗುತ್ತಾ ದೀಪಕನ ಕೈಹಿಡಿದು ನೀನು ಸದಾ ನನ್ನ ಪಕ್ಕದಲ್ಲೇ ಇರುತ್ತೀಯ ಅಲ್ಲವೇ ಎಂದು ಕೇಳಿದಳು. ನಮ್ಮಿಬ್ಬರ ಜೀವನ ಒಂದಾಗಿದೆ ಸಿರಿ, ಯಾವ ಸಮಸ್ಯೆಯಾದರೂ ಇದ್ದರೂ ನಾವು ಅದನ್ನು ಒಟ್ಟಿಗೆ ಎದುರಿಸೋಣ ಎಂದು ದೀಪಕ ಮುಂದುವರಿಯುವುದು.